ಈ ಕಾರ್ಯಕ್ರಮದ ಪ್ರಾಯೋಜಕರು ಯುವಂ ಯುಗಂ KANNADA ಮಾಸಿಕ ಪತ್ರಿಕೆ.
ನಮಸ್ಕಾರ ವೀಕ್ಷಕರೇ, ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ ಗ್ರಹೇಶ್ವರ ಗಾರುಡಿಗೇಂದ್ರ.
mysuru, ಮಾರ್ಚ್ 8. ಮೈಸೂರಿನ ಅರಮನೆ ಆವರಣದ ಒಳಗೆ ಇರುವ ತ್ರಿನೇಶ್ವರ ದೇವಸ್ಥಾನದಲ್ಲಿ ಮಹಾಶಿವರಾತ್ರಿ ಹಬ್ಬದ ಪ್ರಯುಕ್ತ ಇಂದು ವಿಶೇಷ ಪೂಜಾ ಕಾರ್ಯಕ್ರಮ ನಡೆಯಿತು.
ವಾಗರ್ತಾವಿವ ಸಂಪೃಕ್ತೌ ವಾಗರ್ತಃ ಪ್ರತಿಪತ್ತಯೇ ಜಗತಃ ಪಿತರೌ ವಂದೇ ಪಾರ್ವತಿ ಪರಮೇಶ್ವರೌ. ವಿಶೇಷವಾಗಿ ಈ ದಿನ ಶಿವರಾತ್ರಿ ಪ್ರಯುಕ್ತ ಮೈಸೂರಿನ ಅರಮನೆ ಕೋಟೆಯಲ್ಲಿರ್ತಕ್ಕಂತಹ ತ್ರಿನೇಶ್ವರ ಸ್ವಾಮಿಗೆ ಇವತ್ತು ಬೆಳಿಗ್ಗೆಯಿಂದ ಲಘುನ್ಯಾಸಪೂರ್ವಕವಾಗಿ ಏಕವಾರ ರುದ್ರಾಭಿಷೇಕ, ದೀಪಾರಾಧನೆಗಳು ನಡೆದಿದೆ. ಸಾಯಂಕಾಲ 4 ಗಂಟೆಯಿಂದ 4 ಜಾವಗಳ ಪೂಜೆ ನಡೆಯುತ್ತೆ. ಈ ರೀತಿಯಾಗಿ ನಡೆದು ನಾಳೆ ಬೆಳಿಗ್ಗೆ ದೇವರಿಗೆ ಪ್ರಾಕಾರೋತ್ಸವ ಆಗಿ ಶಿವರಾತ್ರಿ ಉತ್ಸವ ಸಂಪನ್ನ ಆಗುತ್ತೆ. ಹೇಳಿದೆ ಇವತ್ತು ಬೆಳಿಗ್ಗೆ ಇವತ್ತು ಪ್ರಾತಃ ಕಾಲದಲ್ಲಿ ಎಂದಿನಂತೆ ಲಘುನ್ಯಾಸಪೂರ್ವಕವಾಗಿ ಏಕವಾರ ರುದ್ರಾಭಿಷೇಕ ಆಗಿದೆ. ಅದಾದ ನಂತರ ತ್ರಿಶತಿ ನಾಮಾರ್ಚನೆ, ದೀಪಾರಾಧನೆಗಳೆಲ್ಲ ನಡೆದಿದೆ. ಅದಾದ ನಂತರ ಶಿವರಾತ್ರಿ ಅಂದ್ಮೇಲೆ ಜಾವಗಳ ಪೂಜೆ ವಿಶೇಷ. 4 ಜಾವಗಳು. ಮಾಸೇ ಮಾಸೇತು ಕರ್ತವ್ಯ ಮಾಘ ಮಾಸೇ ಪ್ರಶಸ್ತಯೇತಂತ. ಎಲ್ಲಾ ಮಾಸದಲ್ಲೂ ಸಹ ಶಿವರಾತ್ರಿ ಬರುತ್ತೆ. ಅಮಾವಾಸ್ಯೆ ಹಿಂದಿನ ದಿನ ಬರತಕ್ಕಂತಹ ಚತುರ್ದಶಿ. ಆದರೆ ಮಾಘ ಮಾಸದಲ್ಲಿ ಬರತಕ್ಕಂತಹ ಮಾಸ ಶಿವರಾತ್ರಿ ಬಹಳ ಉತ್ತಮೋತ್ತಮವಾದದ್ದು. ಆದ್ದರಿಂದ ಇವತ್ತಿನ ದಿನ ಈಶ್ವರನ ಆರಾಧನೆ ಮಾಡಿದರೆ ಭಕ್ತರಿಗೆ ಇಷ್ಟಾರ್ಥಗಳೆಲ್ಲವೂ ಸಹ ಸಿದ್ಧಿಸುತ್ತೆ. ನಾಳೆ ಬೆಳಿಗ್ಗೆ ದೇವರಿಗೆ ಮಾಮೂಲಿ ನಿತ್ಯ ಪೂಜೆ ನಡೆಯುತ್ತೆ. ನಾಳೆ ನಾಳಿದ್ದು 2 ದಿವಸ ಗೌರ್ಮೆಂಟ್ ಹಾಲಿಡೇ ಇರೋದ್ರಿಂದ ಜಿಲ್ಲಾ ಖಜಾನೆಗೆ ಕೊಳಗ ಹೋಗಲ್ಲ. ಆದ್ರಿಂದ 2 ದಿವಸ ಕೊಳಗವನ್ನ ದರ್ಶನ ಮಾಡಬಹುದು. ಸೋಮವಾರದವರೆಗೂ ಕೊಳಗ ದೇವಸ್ಥಾನದಲ್ಲಿರುತ್ತೆ. ಸ್ಕಂದ ಅಂತ.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ಶ್ರೀಗರಿ ನಿಮ್ಮ ಮನದಾಳದ ಗರಿ. ನಮಸ್ಕಾರ.
ಶ್ರೀಗರಿ ನಿಮ್ಮ ಮನದಾಳದ ಗರಿ. ಶ್ರೀಗರಿ ನಿಮ್ಮ ಭಾವನೆಗಳ ಗರಿ. ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು ಶ್ರೀಗರಿ, ತನು ಮನ ಧನಗಳ ಗರಿದು ಶ್ರೀಗರಿ, ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ. ಶ್ರೀಗರಿ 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 ನಿಮ್ಮ ಮನದಾಳದ ಗರಿ.